ವೀಕ್ಷಕರೇ, congress ನ ಸರ್ಕಾರ ಬಹುಮತದಿಂದ ಎಲ್ಲ ಕಡೆ ಸೋತ ನಂತರ ಈ ಒಂದು ನೀವು ಪಡ್ಕೊಳ್ತಿರುವಂತಹ ಎಲ್ಲ ಯೋಜನೆಗಳನ್ನು ಕೂಡ ಕ್ಯಾನ್ಸಲ್ ಮಾಡುವ ಮಾಡುವುದಕ್ಕೆ ಈಗ ನಿರ್ಧಾರವನ್ನ ಮಾಡಿದ್ದಾರೆ. ಯಾಕಂದ್ರೆ congress ನ ಸರ್ಕಾರವು ನಿಮಗೆ ಗೃಹ ಲಕ್ಷ್ಮಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಹಾಗೆ ಸ್ಟೂಡೆಂಟ್ಸಿಗೆ ಪ್ರತಿ ತಿಂಗಳು ಒಂದು ಏನು ಮೂರು ಸಾವಿರ ರೂಪಾಯಿ ಹಣವನ್ನು ಹಾಕ್ತಾ ಇದ್ದಾರೆ, ಆ ಒಂದು ಯೋಜನೆ ಆಗಿರ್ಬೋದು. ಹಾಗೆ ನೀವು ಅಕ್ಕಿಯ ಒಂದು ಏನು ಅಕ್ಕಿಯ ಒಂದು ಹಣವನ್ನ ಪಡ್ಕೊಂತಿದ್ರಿ, ಆ ಒಂದು ಯೋಜನೆ ಆಗಿರ್ಬೋದು. ಈ ಎಲ್ಲ ಯೋಜನೆಗಳನ್ನ ಪಡ್ಕೊಂಡು ಕೂಡ ನೀವು congress ಗೆ ವೋಟ್ ಹಾಕಿಲ್ಲ ಅಂತ ಎಲ್ಲ congress ಸರ್ಕಾರದ ಮಂತ್ರಿಗಳು ಕೂಡ ಈಗ ಸಿದ್ದರಾಮಯ್ಯ ಅವರ ಹತ್ರ ಹೋಗಿ ಈ ಒಂದು ಎಲ್ಲ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡುವಂತ ವಿಚಾರಕ್ಕೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ಪಡ್ಕೊಳ್ತಿದ್ದಂತ ಎರಡು ಸಾವಿರ ರೂಪಾಯಿ, ಹಾಗೆ ಬಸ್ನಲ್ಲಿ ಓಡ್ ಓಡಾಡ್ತಿದ್ದಂತ ಫ್ರೀ ಬಸ್ ಪ್ರಯಾಣ, ಹಾಗೆ ಈ ಒಂದು ಶಕ್ತಿ ಯೋಜನೆಗಳು ಏನೇನು ಇದೆ ಎಲ್ಲ ಕೂಡ ಬಂದ್ ಮಾಡೋ ನಿರ್ಧಾರಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಇಲ್ಲಿ ನೀವು ಆ, ನೋಡ್ಬೋದು, ಬಹಳ ಒಂದು ಬಹುಮತದಿಂದ bjp ಸರ್ಕಾರ ಬಂದಿದೆ. ಹಾಗೆ ನಮ್ಮ modi ಅವರು ಕೂಡ ಮತ್ತೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ. ವೀಕ್ಷಕರೇ, ವಿಡಿಯೋನ ಮುಂದುವರ್ಸೋಣ. ಅದಕ್ಕಿಂತ ಮುಂಚೆ ನೀವು ಯಾರೆಲ್ಲ ವಿಡಿಯೋನ ನೋಡ್ತಿದ್ರ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಈ ಒಂದು ವಿಡಿಯೋಗೆ ನಾನು ಕೇವಲ ಐವತ್ತು ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಐವತ್ತು ಲೈಕ್ಸ್ನ ನೀವು ಎಲ್ಲರೂ ನೋಡ್ತಾ ಇರೋರು ಮಾಡಿದ್ರೆ ಪಕ್ಕ ಐವತ್ತು ಲೈಕ್ಸ್ ಅದಕ್ಕಿಂತ ಹೆಚ್ಚಿಗೆನೆ ಆಗುತ್ತೆ ಅಂತ ಹೇಳ್ತೀನಿ. ವೀಕ್ಷಕರೇ, ಈ ಒಂದು ಚಾನೆಲ್ನಲ್ಲಿ ನಾನು ಒರಿಜಿನಲ್ ಕಂಟೆಂಟ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಉಪಯೋಗವಾಗುವಂತಹ ಕಂಟೆಂಟ್ಗಳು ನಿಮಗೆ ಈ ಒಂದು ಚಾನೆಲ್ನಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಹೇಳಿ ಈ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ. ಹಾಗೆ ವಿಡಿಯೋಗೆ ಇವಾಗಲೇ ಲೈಕ್ನ ಮಾಡಿ, ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ ಹೇಳಿ ಶಕ್ತಿ ಯೋಜನೆಗಳು ಕ್ಯಾನ್ಸಲ್ ಆಗ್ತಿದೆ ಅಂತ. ಗೈಸ್, ವೀಕ್ಷಕರೇ, ಈ ಒಂದು ಯೋಜನೆಗಳು ಯಾಕೆ ಕ್ಯಾನ್ಸಲ್ ಆಗ್ತಿದೆ ಅನ್ನೋ ಪ್ರಶ್ನೆಗೆ ಬರೋದಾದ್ರೆ, ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಒಂದು ಏನು ಮಗ ಇದ್ದಾರೆ, ಅವರು ಎಂ ಪಿ ಎಲೆಕ್ಷನ್ ಅಲ್ಲಿ ನಿಂತಿದ್ರು. ಅದು congress ಪರವಾಗಿ ನಿಂತಿದ್ದ ನಿಂತಿದ್ರು. ಆ ಒಂದು ಎಂ ಪಿ ಎಲೆಕ್ಷನ್ ಅಲ್ಲಿ ಬಹು ಮತದಿಂದ ಸೋಲನ್ನ ಕಂಡಿದ್ದಾರೆ ಅಂತ ಹೇಳ್ಬೋದು. ಅದು congress ನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಒಂದು ಕಾರಣ. ಶಕ್ತಿ ಯೋಜನೆ ಒಂದು ಎಲ್ಲರೂ ಕೂಡ ಶಕ್ತಿ ಯೋಜನೆಯ ಮುಖಾಂತರ ಎರಡು ಸಾವಿರ ರೂಪಾಯಿ ಹಣವನ್ನು ಹಾಕ್ತಾ ಇದ್ರು. ಆ ಒಂದು ಕಾರಣಕ್ಕಾಗಿ ಈ ಒಂದು ಎರಡು ಸಾವಿರ ರೂಪಾಯಿ ಹಣವನ್ನು ಹಾಕಿದ್ರು ಕೂಡ ನಮ್ಮ ಮಗ ಎಂ ಪಿ ಎಲೆಕ್ಷನ್ ಅಲ್ಲಿ ಸೋತಿದ್ದಾನೆ ಅನ್ನೋದು ಒಂದು ಕಾರಣ ಆಗಿರ್ಬೋದು. ಹಾಗೆ ಡಿ ಕೆ ಶಿವಕುಮಾರ್ ಅವರ ಒಬ್ಬ ತಮ್ಮ ಅಂತಾನೆ ಹೇಳ್ಬೋದು, ಅವರು ಕೂಡ ಡಾಕ್ಟರ್ ಮಂಜುನಾಥ್ ಅವರು ಅವರ ಒಂದು ಏರಿಯಾದಲ್ಲಿ ಗೆದ್ದು ಬಂದಿದ್ದಾರೆ. bjp ಸರ್ಕಾರ ಬಂದಿದೆ, ಅವರು ಕೂಡ ಸೋತಿದ್ದಾರೆ. ಈ ಒಂದು ಎಲ್ಲ congress ನ ಹಿನ್ನಡೆಯನ್ನ ನೋಡ್ತಾ ಇದ್ರೆ ಎಲ್ಲರೂ ಕೂಡ ಹೋಗಿ ಸಿದ್ದರಾಮಯ್ಯ ಅವರಿಗೆ ಕೇಳಿಕೊಂಡಿದ್ದಾರೆ, ನಾವು ಈ ಒಂದು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ. ಹಾಗಾಗಿ ಈ ಒಂದು ಯೋಜನೆಗಳು ಕ್ಯಾನ್ಸಲ್ ಮಾಡಿ ಅಂತ ಸಿದ್ದರಾಮಯ್ಯ ಅವರಿಗೆ ಕೇಳ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಯೋಜನೆಗಳು ಕ್ಯಾನ್ಸಲ್ ಆಗ್ತಾವಾ ಇಲ್ವಾ ಅನ್ನೋದು ಇನ್ನೂ ಕೂಡ ಡೌಟ್ ಇದೆ. ಜೂನ್ ಹದಿನಾಲ್ಕನೇ ತಾರೀಕು ಮೇಲ್ಗಡೆ ನೋಡೋಣ. ಈಗಾಗಲೇ ಈಗಾಗಲೇ ನರೇಂದ್ರ ಮೋದಿಯವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಆ, ಮೂರನೇ ಬಾರಿ ಕಂಟಿನ್ಯೂಯಸ್ ಆಗಿ ಮತ್ತೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ಮತ್ತೆ ಏನೇನು ಬದಲಾವಣೆಗಳು ಆಗುತ್ತೆ ಅಂತ ನೋಡೋಣ. ಹಾಗೆ ನಮ್ಮ ಒಂದು ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ಒಂದು ಚಾನಲ್ನಲ್ಲಿ ನಿಮಗೆ ಬೇಕಾದಂಥ ಮಾಹಿತಿಗಳನ್ನ ತಿಳಿಸ್ತಾ ಹೋಗ್ತೇನೆ. ಯಾರ್ಯಾರಿಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಯಾರ್ಯಾರಿಗೆ ಇನ್ನೂ ಬರಬೇಕು, ಎಲ್ಲ ಒಂದು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಯ್ತಾ ಇರಿ. ನಾನು ಮತ್ತೆ ಒಂದು ವಿಡಿಯೋನ ಬಿಡ್ತೇನೆ. ಗೃಹಲಕ್ಷ್ಮಿ ಹಣ ಯಾರ್ಯಾರಿಗೆಲ್ಲ ಬಂದಿಲ್ಲ, ಹೇಗೆ ತಗೋಬೇಕು ಅನ್ನೋದು ಮ್, ಒಂದು ವಿಡಿಯೋನ ಬಿಡ್ತೇನೆ. ಹಾಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ನ ಮಾಡಿ, ಈ ಒಂದು ವಿಡಿಯೋನ ಎಲ್ಲ ಗೃಹಲಕ್ಷ್ಮಿ ಯೋಜನೆಗಳ ಫಲ ಫಲಾನುಭವಿಗಳಿಗೆ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ವೀಕ್ಷಕರೇ.